ಆಗ್ಲಿ, ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿ ಬಳಗದಿಂದ ಸಪೋರ್ಟ್ ಇರುತ್ತೆ. Love you, love you. ಇನ್ನೂ ನೋಡಿಲ್ಲ ನಾನು, ನೋಡಕ್ ಮುಂಚೆನೆ ಜೋಶಲ್ಲಿ ಇದ್ದೀನಿ, ನೋಡಿದ್ಮೇಲೆ ಇನ್ನೂ ಜೋಶ್ಗೆ ಹೋಗ್ತೀನಿ.
ಮೇಲೆ ಇದ್ದಾರೆ, ಅವ್ರ ಅಭಿಮಾನಿಗಳು ತೋರಿಸ್ತಾ ಇದ್ದಾರೆ ದರ್ಶನ್ ಇದ್ದಾರೆ ಅನ್ನೋದು.
ನಿಮಗೇನು ತುಂಬ ಇಷ್ಟ ಆಯಿತು ಸರ್ ಇಡೀ ಸಿನಿಮಾದಲ್ಲಿ?
ಫುಲ್ ಫಿಲಮೇ ಇಷ್ಟ ಆಯ್ತು ಸರ್. ತುಂಬ ಚೆನ್ನಾಗಿದೆ, ಡೈರೆಕ್ಷನ್ ಚೆನ್ನಾಗಿದೆ, ಮ್ಯೂಸಿಕ್ ಅಲ್ಟಿಮೇಟ್ ಆಗಿದೆ, ದರ್ಶನ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಎಲ್ಲ ಎಲ್ಲ ಕಲಾವಿದರು, ಇವನ್ ಅಚ್ಯುತ್ ಸರ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಮಹೇಶ್ ಮಾಂಜ್ರೇಕರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹೀರೋಯಿನ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಯಿತು ಎಲ್ಲರನ್ನೂ ನೋಡಿ.
ಸರ್, ಬಿಫೋರ್ ಏನಾದ್ರು ನೋಡುವಂಥ ಪ್ರಯತ್ನ ಆಗಿತ್ತಾ? ನೀವಂದ್ರೆ ಒಬ್ಬ ನಿರ್ದೇಶಕರು, ಇಡೀ ಸಿನಿಮಾದ ಎಲ್ಲ ಜವಾಬ್ದಾರಿ ವಹಿಸ್ಕೊಂಡಿದ್ದೀರಿ, ಪ್ರಮೋಷನ್ ಆಗಿರೋದು, ಕೆಲವು ಆ್ಯಕ್ಟಿವಿಟೀಸಲ್ಲಿ ಇದ್ರಿ. ಹಾಗಾಗಿ ಅಲ್ಲಲ್ಲ.
ಎಲ್ಲ ಜವಾಬ್ದಾರಿ ಸರ್, ಪಾಪ ಎಲ್ಲ ಜವಾಬ್ದಾರಿ ಪ್ರಕಾಶ್ ಅವರೇ ಮಾಡಿದ್ರು. ನಾವು ಬರೀ ಪ್ರಮೋಷನ್ಗೆ ನೀವು ನಮ್ಮ ಹೆಲ್ಪ್ ಬೇಕು ಅಂದರೆ ಹೇಳಿ, ನಾವು ಬಂದು ಮಾಡ್ತೀವಿ ಅಂದ್ವಿ. ಎಲ್ಲೆಲ್ಲಿ ಬೇಕಲ್ಲಿ ನಮ್ಮನ್ನು ಕರೆದ್ರು.
ಮೇಡಮ್ ಏನು ಹೇಳಿದ್ರು ಸರ್?
ಖಂಡಿತವಾಗ್ಲೂ "Every successful man behind ಒಂದು ವುಮೆನ್ಸ್ ಹ್ಯಾಂಡ್" ಅಂತ ಹೇಳ್ತಾರೆ, ಅದು ಸತ್ಯ. ಯಾಕಂದರೆ ಡಿಸ್ಪ್ಯೂಟ್ ಏನೇ ಇರ್ಬೋದು, ಬಟ್ ಅವರಿಬ್ಬರು ಪ್ರೀತಿಸಿ ಮದುವೆ ಆದವರು. ಯಾವತ್ತೂ ವಿಜಯಲಕ್ಷ್ಮಿಯವರು ಅವ್ರ ದರ್ಶನ್ ಜೊತೆಗಿರ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಯಾಕಂದರೆ ಈ ಕಷ್ಟಕಾಲದ ಟೈಮ್ ಸಮಯದಲ್ಲಿ ವಿಜಯಲಕ್ಷ್ಮಿಯವರು ದರ್ಶನ್ಗೆ ಎಷ್ಟು ಬೆಂಬಲ ನೀಡಿದ್ದಾರೆ ಅಂತ ಮೀಡಿಯಾದವ್ರಿಗೆ ಎಲ್ರಿಗೂ ಗೊತ್ತೇ ಇದೆ. ದೇವಸ್ಥಾನಗಳು ಹೋಗೋದಿರ್ಬೋದು, ಅಥವಾ ಅವರು ವ್ರತ ಮಾಡೋದಿರ್ಬೋದು, ಉಪವಾಸ ಮಾಡೋದಿರ್ಬೋದು, ದೇವರಲ್ಲಿ ಹರಕೆ ಹೊರೋದಿರ್ಬೋದು, ಎಷ್ಟು ದೇವರಲ್ಲಿ ಭಕ್ತಿಯಿಂದ ಅವರು ಕೇಳ್ಕೊಳ್ತಾ ಇದ್ದಾರೆ, ದರ್ಶನ್ ಒಳ್ಳೇದಾಗಲಿ ಅಂತ ಕೇಳ್ತಿದ್ದಾರೆ. Really, it's a successful women.
Okay, ನಾನೊಬ್ಬ ಅಪ್ಪು ಮತ್ತು ಯಶ್ ಅವರ ಅಭಿಮಾನಿಯಾಗಿ ಹೇಳ್ತೇನೆ, ಸಿನಿಮಾ ತುಂಬ ಸೂಪರ್ ಆಗಿದೆ. ಡೆವಿಲ್ ಟ್ರೈಲರ್ ನೋಡಿದ್ಮೇಲೆ ದರ್ಶನ್ ಅವರು ನೆಗೆಟಿವ್ ಶೇಡಲ್ಲಿ ತುಂಬ ಸಖತ್ ಆ್ಯಕ್ಟಿಂಗ್ ಮಾಡ್ತಾರೆ. ಅದಕ್ಕೋಸ್ಕರ ಸಿನಿಮಾಗೆ ಬಂದೆ. ಸಿನಿಮಾ ಅಂತೂ ಪಾಸಿಟಿವ್ ಮತ್ತು ನೆಗೆಟಿವ್ ಶೇಡ್ ಎರಡರಲ್ಲೂ ದರ್ಶನ್ ಅವರು ಕಂಗೊಳಿಸ್ಬಿಟ್ರು ಅಂತ ಹೇಳ್ಬೋದು. ನಮ್ಮ ಗಿಲ್ಲಿ ನಟ ಆಗಿರ್ಬೋದು, ಅವ್ರು ಬಂದರೆ ಸ್ಕ್ರೀನ್ ಮೇಲೆ ಎಲ್ಲ ಜನ ನಗ್ತಿದ್ರು. ನಮ್ಮ ಹೀರೋಯಿನ್ ಆಗಿರ್ಬೋದು, ಕ್ಯೂಟಾಗಿ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದರೆ. ನಮ್ಮ ಹುಲಿಯವರು ಅಷ್ಟೇ ಕಾಮಿಡಿಯಾಗಿ ಬಂದು ಲಾಸ್ಟ್ ಅವ್ರಿಗೊಂದು ಎಮೋಷ್ನಲ್ ಟಚ್ ಕೊಟ್ಟಿದ್ದಾರೆ. ಒಂದು ಪೊಲಿಟಿಕಲ್ ಡ್ರಾಮೆಟಿಕಲ್ಲಿ ಎಲ್ಲರೂ ಈ ಸಿನಿಮಾ ನೋಡಿದ್ಮೇಲೆ ದರ್ಶನ್ ಅವರು ನೆಕ್ಸ್ಟ್ ಸಿಎಂ ಆಗ್ಬೋದು ಅಂತ ಬೇಕಾದ್ರೆ ಹೇಳ್ತಾರೆ. ಇನ್ನೊಂದೇಂದರೆ, ದರ್ಶನ್ ಅವರು ಯಾವುದೇ ಪಾತ್ರ ಕೊಟ್ಟರು ಅಷ್ಟು ನೀಟಾಗಿ ಜನರಿಗೆ ಆ್ಯಪ್ಟ್ ಮಾಡ್ತಾರೆ, ಅದೊಂದು ಖುಷಿ ಆಗುತ್ತೆ. ಸಿನಿಮಾದಲ್ಲಿ ನಾನು ಒಂದು ಟ್ರೈಲರ್ ಒಂದು ಡೈಲಾಗ್ ಹೇಳಿದರೆ, ಸೂರ್ಯಂಗೆ ತುಂಬ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತಾ ಇದ್ದೀನಿ ಚಿನ್ನ ಅಂತ. ಹಂಗೆ ಥಿಯೇಟ್ರಿಗೆ ಬಂದವರೆ ಎಲ್ಲ ಬಂದು ಡೆವಿಲ್ ಸಿನಿಮಾ ನೋಡಿ, ನಿಮಗೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇನ್ನೊಂದೇನೆಂದರೆ, ನಮ್ಮ ಕರ್ನಾಟಕ ಜನ ಪ್ರೀತಿ ಕೊಟ್ಟರೆ ಎಷ್ಟು ಮಟ್ಟಕ್ಕೆ ಕೊಡ್ತಾರೆ ಅದು ಇದೇ ಒಂದು ಉದಾಹರಣೆ ಗುರು. ಆ ಮನುಷ್ಯ ಇಲ್ಲ ಅಂದ್ರೂ ಸಹ ಆ ಮನುಷ್ಯನ ಇಷ್ಟು ಆರಾಧಿಸ್ತವ್ರೆ ಅಂದರೆ, ಇದು ಒಬ್ಬ ನಟನಿಗೆ ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು ಹೇಳಿ. ಸಿನಿಮಾ ತುಂಬ ಸೂಪರ್ ಆಗಿದೆ. ಎಲ್ಲ ನೀವು ಥಿಯೇಟ್ರಿಗೆ ಬಂದು ನೋಡಿ, ನಿಮಗೆ ಕನ್ನಡ ಪ್ರೇಕ್ಷಕರಿಗೆ
ಫ್ಯಾಮಿಲಿ ಆಡಿಯನ್ಸಿಗೆ ಏನು ಕತೆ ಇದೆ ಇಲ್ಲಿ?
ಫ್ಯಾಮಿಲಿ ಆಡಿಯನ್ಸ್ಗೆ ಅಂದರೆ ಒಂದು ಪೊಲಿಟಿಕಲ್ ಡ್ರಾಮಾ. ಇವಾಗ ನಡೀತಿರೋ ಪೊಲಿಟಿಕಲ್ ಇಶ್ಯೂಸ್ನ ತಗೊಂಡು ಸಿನಿಮಾ ಮಾಡಿದರೆ ತುಂಬ ಫ್ಯಾಮಿಲಿ ಆಡಿಯನ್ಸ್ಗೆ, ಇವಾಗ ನಮ್ಮ ಅಪ್ಪು ಸಿನಿಮಾ ಆಗಿರ್ಬೋದು, ಯಶ್ ಸಿನಿಮಾ ಆಗಿರ್ಬೋದು, ಫ್ಯಾಮಿಲಿ ಡ್ರಾಮಾಟಿಕ್ಸ್ದಲ್ಲೇ ಹೋಗುತ್ತೆ. ಈ ಸಿನಿಮಾನು ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡೋ.
ಆರಡಿ ಕಟ್ಟೌಟ್ನ ಬಾಸು, ಬೆಚ್ಚಿ ಬೀಳ್ಸುತ್ತೆ ನಿಮ್ಮ ಬಾಡಿ ಮಾಸು. ಪ್ರಾಣಿ ಪಕ್ಷಿ ಪ್ರಿಯ ನಮ್ಮ ಡಿ ಬಾಸು, ಅಭಿಮಾನಿಗಳೇ ಇವರ ಸೆಲೆಬ್ರಿಟೀಸು. ಆ್ಯಕ್ಟಿಂಗ್ನಲ್ಲಿ ಟ್ಯಾಲೆಂಟು, ಫೈಟಿಂಗ್ನಲ್ಲಿ ವೈಲೆಂಟು, ನಮಗೆಲ್ಲ ಅಚ್ಚುಮೆಚ್ಚು ದಚ್ಚು. ಆ್ಯಕ್ಟಿಂಗ್ನಲ್ಲಿ ಟ್ಯಾಲೆಂಟು, ಫೈಟಿಂಗ್ನಲ್ಲಿ ವೈಲೆಂಟು, ನಮಗೆಲ್ಲ ಅಚ್ಚುಮೆಚ್ಚು ದಚ್ಚು. ಆರಡಿ ಕಟ್ಟೌಟ್ನ ಬಾಸು, ಬೆಚ್ಚಿ ಬೀಳ್ಸುತ್ತೆ ನಿಮ್ಮ ಬಾಡಿ ಮಾಸು. ತೂಗುದೀಪ ವಂಶದ ಒಡೆಯ, ಕನ್ನಡಿಗರ ಮನಗೆದ್ದ ಕರಿಯ. ತೂಗುದೀಪ ವಂಶದ ಒಡೆಯ, ಕನ್ನಡಿಗರ ಮನಗೆದ್ದ ಕರಿಯ. ಸ್ಯಾಂಡಲ್ವುಡ್ನ ಸಾರಥಿ, ಸೆಲೆಬ್ರಿಟಿಗಳು ಬೆಳಗುತ್ತಾರೆ ಆರತಿ. ಎಲ್ಲೆಲ್ಲೂ ಬಾಸು ಬಾಸು ಡಿ ಬಾಸು. ಹೇ, ಆರಡಿ ಕಟ್ಟೌಟ್ನ ಬಾಸು, ಬೆಚ್ಚಿ ಬೀಳ್ಸುತ್ತೆ ನಿಮ್ಮ ಬಾಡಿ ಮಾಸು. ಜೈ ಡಿ ಬಾಸ್.
ಖುಷಿ ಪಡ್ತಾ ಇದ್ದೀರಾ ಸರ್?
ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನಮ್ಮ ಬಾಸ್ ಎಕ್ಸ್ಟ್ರಾ ತೋರಿಸಿದಾರೆ, ಎಕ್ಸ್ಟ್ರಾ ತೋರಿಸಿ. ನಾವು 2 ವರ್ಷ ಈ ಸಿನಿಮಾ ಮಾಡಿ ಅದ್ರ ಮೇಲೆ ವರ್ಕ್ ಮಾಡಿ ಇವತ್ತಿಗೆ ಆ ಸಿನಿಮಾದ ಬಗ್ಗೆ ಮಾತಾಡ್ತಿದ್ದಾರೆ. ಅಂದರೆ ನನ್ನ ಕೆಲಸದ ಬಗ್ಗೆ ಕೂಡ ಅವರು ಎಲ್ಲರೂ ಹೇಳ್ತಿದ್ದಾರೆ ಅಂತಂದಾಗ ಅದರಷ್ಟು ಖುಷಿ ನನಗೆ ಇನ್ನೇನು ಬೇಕು ಹೇಳಿ.
ಸರ್, ಹೌದು. ಈಗ ಈ ಸಿನಿಮಾ ಮಾಡ್ಲಿಕ್ಕೆ ಎಷ್ಟು ಸಮಯಗಳು ತಗೊಂಡಿದ್ದೀರಾ ಸರ್ ನೀವು?
ಆ್ಯಕ್ಚುಲಿ ನಾವು ಭಾಳ ಕಮ್ಮಿ ದಿನ ಶೂಟ್ ಮಾಡಿದ್ದು, ಆದರೆ ಹೆವಿ ಸೀನ್ಸ್ ಮಾಡಿದ್ವಿ. ಸೊ ನಾವು ಶೂಟ್ ಮಾಡಿದ್ದು 76 ಡೇಸಲ್ಲಿ ಮಾಡಿದ್ದು ಸಿನಿಮಾನ ವಿತ್.